ಈ ಕಾರ್ಯಕ್ರಮವನ್ನು ಮೊದಲನೇದಾಗಿ ಪ್ರಾರ್ಥನೆ ಮೂಲಕ ಪ್ರಾರಂಭಿಸೋಣ. ನಾಗವೇಣಿ ಪಿ ಎಚ್ ಪ್ರಾರ್ಥನೆ ಹಾಡಲು ಬರುತ್ತಿದ್ದಾರೆ.
ನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಪ್ರವಿಷ್ಟಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣ.
ಹಕ್ಕುಗಳ ರಕ್ಷಣೆಯ ಸಮಿತಿಯ ಒಂದು ದಿನದ ಕಾರ್ಯಾಗಾರದ ಕಾರ್ಯಕ್ರಮ ಉದ್ಘಾಟನೆ ಮಾಡಿದಂತಹ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ಉತ್ತಮ ರಾಜಕಾರಣಿಯಾಗಿ ಜನರ ಅಹವಾಲನ್ನು ಸ್ವೀಕರಿಸಿ ಅವರ ಸೇವನೆ ಮಾಡ್ತಿರುವಂತಹ ಕಡ್ಲೆಗುದ್ದು ಗ್ರಾಮ ಪಂಚಾಯತ್ ಸದಸ್ಯರಾದ ಶ್ರೀಮತಿ ವನಮ್ಮನವರೇ ಹಾಗೂ ಈ ಒಂದು ಮಕ್ಕಳ ಸಮಿತಿಯ ಸದಸ್ಯರನ್ನು ಸಹ ಹೌದು. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಪೋಷಕರ ಪರವಾಗಿ ಆಸೀನರಾಗಿರುವಂತಹ ಶ್ರೀಮತಿ ಪಾರ್ವತಮ್ಮನವರೇ, ನಮ್ಮ ಶಾಲೆಯ ಮಕ್ಕಳ ಹಕ್ಕುಗಳ ಸಮಿತಿಯ ಸದಸ್ಯರಾದಂತಹ ಹಿರಿಯ ಶಿಕ್ಷಕ ಮಂಜುನಾಥ್ ಸರ್ ಅವರೇ, ನಟರಾಜ್ ಸರ್ ಅವರೇ ಹಾಗೂ ಈ ಕಾರ್ಯಕ್ರಮದ ನೋಡಲ್ ಅಧಿಕಾರಿಗಳಾಗಿರುವಂತಹ ಕರಿಬಸಪ್ಪನವರೇ ಹಾಗೂ ನನ್ನೆಲ್ಲ ಪ್ರೀತಿಯ ವಿದ್ಯಾರ್ಥಿಗಳು. ಇದುವರೆಗೂ ನಮ್ಮ ಕರಿಬಸಪ್ಪ ಸರ್ ಹೇಳಿದ್ರು ಯಾಕೆ ನಾವು ಮಕ್ಕಳ ಹಕ್ಕುಗಳ ಕ್ಲಬ್ಬು ಅಥವಾ ರಕ್ಷಣೆ ಕ್ಲಬ್ಬನ್ನು ಮಾಡಬೇಕು ಅಂತ. ನಿಮಗೆಲ್ಲ ಗೊತ್ತಿದೆ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ. ಇವತ್ತಿನ ಮಟ್ಟಿಗೆ ಎಷ್ಟೋ ಜನ ಮಕ್ಕಳು ಇವತ್ತು ಶಾಲೆನ ಬಿಟ್ಟು ಹೊರಗುಳಿದಿದ್ದಾರೆ. ಈ ಶೋಷಣೆ ಕೇವಲ ಹೆಣ್ಣು ಮಕ್ಕಳಿಗೆ ಮಾತ್ರ ಇಲ್ಲ, ಆ ಶೋಷಣೆ ಗಂಡು ಮಕ್ಕಳ ಮೇಲೂ ಸಹ ನಡೀತಾ ಇದೆ. ಅಂದ್ರೆ ಮಕ್ಕಳು ಅಂದ್ರೆ ಗಂಡು ಮಕ್ಕಳು ಬರ್ತಾರೆ, ಹೆಣ್ಮಕ್ಳು ಬರ್ತಾರೆ. ನಿಮ್ಮೆಲ್ಲರ ಸಮಸ್ಯೆಗಳನ್ನ ಪರಿಹರಿಸುವಂತ ನಿಟ್ಟಿನಲ್ಲಿ ಅಥವಾ ಸಮಸ್ಯೆಗೆ ಸ್ಪಂದಿಸುವಂತ ನಿಟ್ಟಿನಲ್ಲಿ ನಮ್ಮ ಶಾಲೆ ಒಳಗಡೆ ಇವತ್ತು ನಾವು ರಚನೆ ಮಾಡಿ ಇವತ್ತು ನಿಮಗೆ ಅದ್ರ ಬಗ್ಗೆ ತಿಳಿಸ್ತಾ ಇದ್ದೀವಿ. ಹೆಣ್ಣು ಮಕ್ಕಳಿಗೆ ಫಸ್ಟ್ ಬರೋದಾದ್ರೆ ಬಾಲ್ಯ ವಿವಾಹ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಊರಲ್ಲೂ ಸರ್ವಸಾಮಾನ್ಯ ನೋಡ್ತಾ ಇರ್ತೀವಿ, ಎಲ್ಲರ ಮನೆಯಲ್ಲೂ ಅವಾಗ ಅವಾಗ ನಡೀತಾ ಇರ್ತವೆ. ಯಾಕೆ ಬಾಲ್ಯ ವಿವಾಹ ಮಾಡಬಾರ್ದು? ಬಾಲ್ಯ ವಿವಾಹ ಮಾಡಿದ್ರೆ ಏನಾಗುತ್ತೆ? ಚಿಕ್ಕ ವಯಸ್ಸಿಗೆ ಹೆಣ್ಮಕ್ಳು ಗರ್ಭವತಿಗಾಗಿ ಅನೇಕ ಹೆಣ್ಮಕ್ಳು ಇವತ್ತೇ ತಮ್ಮ ಪ್ರಾಣವನ್ನ ಕಳ್ಕೊಂಡಿದ್ದಾರೆ ಚಿಕ್ಕ ವಯಸ್ಸಿಗೆ ಮಕ್ಕಳಾದಾಗ. ಅಂದ್ರೆ ಅನೇಕ ಕಾಯಿಲೆಗಳು ಸಹ ಬರ್ಬೋದು. ಯಾಕಂದ್ರೆ ನಮ್ಮ ದೇಹದ ರಚನೆ ಹದಿನೆಂಟು ವರ್ಷ ಆದ್ಮೇಲೆ ಮಾತ್ರ ಸಂತಾನೋತ್ಪತ್ತಿ ಕ್ರಿಯೆಗೆ ಒಳಪಡುತ್ತೆ. ಅದಕ್ಕಿಂತ ಮುಂಚೆ ನಾವು ಗರ್ಭಧರಿಸಿದಾಗ ಏನಾಗುತ್ತಪ್ಪ ಅಂದ್ರೆ ಸಾಕಷ್ಟು ಸಮಸ್ಯೆಗಳು ಉಂಟಾಗ್ತವೆ. ಹಾಗಾಗಿ ಬಾಲ್ಯ ವಿವಾಹ ತಪ್ಪು ಅಂತೇಳಿ. ಅಂದ್ರೆ ಈಗ ಓದುವಂಥ ವಯಸ್ಸಲ್ಲೇ ನಾವು ಮದುವೆ ಮಾಡಿದಾಗ ಅವ್ರಿಗೆ ಇಂತೆಲ್ಲ ಸಮಸ್ಯೆಗಳಾಗ್ತವೆ ಅಂತ. ಎರಡನೇದಾಗಿ ಇವತ್ತೆಲ್ಲ ಪೋಷಕರು ಏನಾಗ್ತಾರಪ್ಪ, ಮಕ್ಕಳನ್ನ ಕೂಲಿ ಕಳಿಸ್ತಿದ್ದಾರೆ, ಅಂದರೆ ಶಾಲೆನ ಬಿಡಿಸಿ ಅವ್ರಿಗೆ ಕೆಲಸ ಕಳಿಸ್ತಿದ್ದಾರೆ. ನಿಮಗೆಲ್ಲ ಗೊತ್ತಿರಲಿ, ನಿಮ್ಮ ತಂದೆ ತಾಯಿಗೂ ನೀವು ಮನೆಗೆ ಹೇಳಬೇಕು. ಅಕಸ್ಮಾತ್ ನಿಮ್ಮ ತಂದೆ ತಾಯಿಯನ್ನು ನಿಮ್ಮ ಸ್ಕೂಲ್ ಬಿಟ್ಟು ನಿಮ್ಮನ್ನ ಕೆಲಸಕ್ಕೆ ಹಚ್ಚಿ, ನಿಮ್ಮ ಹೊಲದೇ ಕೆಲಸ ಆಗಿರಲಿ ಅಥವಾ ಯಾವುದೋ ಕೆಲಸಕ್ಕೆ ಹೋಗಿ ಅಲ್ಲಿ ಯಾರಾದರೂ ಬಂದು ಅಥವಾ ನಾವ್ಯಾರಾದ್ರೂ ಕಂಪ್ಲೇಂಟ್ ಮಾಡಿದ್ರೆ ಅಥವಾ ನೀವು ಯಾರಾದರೂ ಕಂಪ್ಲೇಂಟ್ ಮಾಡಿದ್ರೆ ಪೊಲೀಸ್ ಬಂದು ನಿಮ್ಮ ತಂದೆ ತಾಯಿನೂ ಅರೆಸ್ಟ್ ಮಾಡ್ಬೋದು. ಅಂದರೆ ಹತ್ತರಿಂದ ನಾಲ್ಕು ಗಂಟೆವರೆಗೂ ಶಾಲೆ ಇರುತ್ತೆ. ಹತ್ತರಿಂದ ನಾಲ್ಕು ಗಂಟೆವರೆಗೂ ಸ್ಕೂಲ್ ಇದ್ದಾಗ ನೀವೇನಾದ್ರೂ ಹೊಲದಲ್ಲಿ ಕೆಲಸ ಮಾಡ್ತಿದ್ರೆ ಅಥವಾ ಅಡಿಕೆ ಸುಡ್ತಿದ್ರೆ ಅಥವಾ ಮೈನ್ಸಿಗೆ ಲೆವೆಲ್ ಮಾಡ್ತಿದ್ರೆ ಅದನ್ನ ಯಾರಾದರೂ ವಿಡಿಯೋ ಮಾಡಿ ಕಂಪ್ಲೇಂಟ್ ಮಾಡಿದ್ರೆ ಯಾರು ಕೆಲಸ ಮಾಡಿಸ್ತಾರೆ, ನಾನೇ ಕೆಲಸ ಮಾಡಿಸಿದ್ರೆ ಅಂದ್ರೆ ನನ್ನ ಒಳಗಡೆ ಹಾಕ್ತಾರೆ. ಅಂದರೆ ಎಲ್ಲರಿಗೂ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಅಂತಿದೆ. ಅಂದ್ರೆ ಪ್ರತಿಯೊಬ್ಬ ಮಗನು ಶಿಕ್ಷಣದಿಂದ ವಂಚಿತ ಆಗಬಾರ್ದು ಅಂತ ಆ ನಿಟ್ಟಿನಲ್ಲಿ ಕಾನೂನುಗಳು ಜಾರಿಯಾಗಿದ್ದಾವೆ. ಅದಕ್ಕೆ ನಾವೇನು ಮಾಡಬೇಕು? ತಂದೆ ತಾಯಿಗಳಾಗಿ ನಾವುಗಳಾಗಿ ನಾವು ಶಾಲೆ ಸರಿಯಾಗಿ ಬರಬೇಕು. ಯಾರ್ಯಾರು ಶಾಲೆಗೆ ಆಬ್ಸೆಂಟ್ ಆಗ್ತಾರೋ ನಾಳೆ ಇಂಥವೆಲ್ಲ ಸಮಸ್ಯೆಗಳು ಆಗ್ಬೋದು. ಎಲ್ಲಕ್ಕಿಂತ ಪ್ರಮುಖವಾಗಿ ಇವತ್ತೇ ಹೆಣ್ಮಕ್ಳು ಎದುರಿಸುವ ಸಮಸ್ಯೆಗಳು ಏನಾಯ್ತಪ್ಪ ಅಂದರೆ ಶೌಚಾಲಯ ಸಮಸ್ಯೆ ಇರ್ಬೋದು. ಕೆಲವೊಂದು ಶಾಲೆಗಳಲ್ಲಿ ನಮ್ಮಲ್ಲಿ ಶೌಚಾಲಯದ ಸಮಸ್ಯೆ ಇದೆ. ಸಾಮಾನ್ಯವಾಗಿ ಶೌಚಾಲಯಕ್ಕೆ ಹೊರಗಡೆ ಹೋದಾಗ ಅಲ್ಲಿ ಅನೇಕ ಸಮಸ್ಯೆಗಳಾಗಿ ಅದರಿಂದನೂ ಎಷ್ಟೋ ಜನ ಹೆಣ್ಮಕ್ಳು ಇವತ್ತೇ ಶಾಲೆಯನ್ನು ಬಿಟ್ಟಿದ್ದಾರೆ. ಇನ್ನು ಗಂಡು ಮಕ್ಕಳಿಗೆ ಹೋಲಿಸಿದಾಗ ಗಂಡು ಮಕ್ಕಳು ಏನಾಗುತ್ತಪ್ಪ, ಇವತ್ತು ಅನೇಕ ಚಿಕ್ಕ ವಯಸ್ಸಿಗೆ ಅನೇಕ ದುಶ್ಚಟಗಳಿಗೆ ಬಲಿಯಾಗ್ತಿರೋದು ನಾವೆಲ್ಲ ನೋಡ್ತೀವಿ. ಕ್ರಿಕೆಟ್ ಬಂತು ಅಂದರೆ ಬೆಟ್ಟಿಂಗ್ ಕಟ್ಟೋದಿರ್ಬೋದು, ಅಥವಾ ಗೇಮ್ಸ್ ಆಡೋದಿರ್ಬೋದು, ವಿಡಿಯೋ ಗೇಮ್ಸ್ ಆಡೋದು, ಅಥವಾ ಮೊಬೈಲ್ ದುಶ್ಚಟಗಳಿರ್ಬೋದು, ಇವೆಲ್ಲವೂ ಸಹ ನಡೀತಾ ಇದ್ದಾವೆ. ಇವೆಲ್ಲವನ್ನ ನಾವು ಮುಕ್ತಿ ಕೊಡ್ಸೋಕ್ಕೇನೆ ಇವತ್ತೇ ನಿಮ್ಮದೇ ಆದಂಥ ಸಮಿತಿ ಇವತ್ತೇ ಜಾರಿಯಾಗಿದೆ. ಯಾರಾದರೂ ನಿಮಗೆ ಶೋಷಣೆ ಮಾಡ್ತಿದ್ರೆ, ಇವತ್ತು ಶೋಷಣೆ ಅದು ಎಲ್ಲಿ ಬೇಕಾದರೂ ಆಗ್ಬೋದು, ಶಾಲೆಯಲ್ಲಿ ಆಗ್ಬೋದು, ನಿಮ್ಮ ಮನೇಲಿ ಆಗ್ಬೋದು, ನಿಮ್ಮ ಪಕ್ಕದ ಮನೇಲಿ ಆಗ್ಬೋದು, ಅಥವಾ ಎದುರು ಮನೇಲೂ ಆಗ್ಬೋದು. ಬೆಳಗ್ಗೆ ಎದ್ದಾಗಿಂದ ರಾತ್ರಿವರೆಗೂ ನಿರಂತರವಾಗಿ ಶೋಷಣೆ ನಡೀತಾ ಇರ್ತವೆ. ಏನು ಶೋಷಣೆ ಅಂತಂದರೆ ಎಲ್ರಿಗೂ ಗೊತ್ತಿದೆ, ಬ್ಯಾಡ್ ಟಚ್ ಮತ್ತು ಗುಡ್ ಟಚ್ ಅಂತೇಳಿ ಗೊತ್ತಾ ಯಾರಿಗಾರ? ಬ್ಯಾಡ್ ಟಚ್ ಅಂದ್ರೇನು, ಗುಡ್ ಟಚ್ ಅಂದ್ರೆ ಏನು ಅಂತ? ಯಾವುದೇ ಒಬ್ಬ ಮನುಷ್ಯ ಅಥವಾ ತಂದೆ ಅಥವಾ ಚಿಕ್ಕಪ್ಪ ಅಥವಾ ಮಾವ ಅಥವಾ ಟೀಚರ್ ಅಥವಾ ಯಾರೇ ಆಗಿರ್ಬೋದು, ಮಕ್ಕಳನ್ನ ಮುಟ್ಟಿದಾಗ ಆ ಮಕ್ಕಳಿಗೆ ಯಾವುದೂ ಅಹಿತಕರ ಭಾವನೆ ಉಂಟಾಗಲಿಲ್ಲ ಅಂತಂದ್ರೆ ಅದು ಗುಡ್ ಟಚ್ ಅಂತ, ಅಂದ್ರೆ ಒಳ್ಳೆಯ ಸ್ಪರ್ಶ ಅಂತ ಕರಿತೀವಿ. ಯಾವುದು ಮುಟ್ಟಬಾರದಂತ ಜಾಗ ಇರುತ್ತೋ, ಸೆನ್ಸಿಟಿವ್ ಪಾರ್ಟ್ ಅಂತ ಕರಿತೀವಿ, ಆ ಜಾಗನ ಮುಟ್ಟಿದಾಗ ಅವ್ರಿಗೆ ಒಂಥರ ಅನಿಸ್ತು ಅಂತಂದ್ರೆ ಅದನ್ನ ಬ್ಯಾಡ್ ಟಚ್ ಅಂತ ಕರಿತೀವಿ, ಅಂದ್ರೆ ಕೆಟ್ಟ ಸ್ಪರ್ಶ ಅಂತ. ಇದು ಗಂಡ್ಮಕ್ಳಲ್ಲೂ ನಡೀಬೋದು, ಹೆಣ್ಮಕ್ಳಲ್ಲೂ ನಡೀಬೋದು. ಅದಕ್ಕೆ ನಾವೇನ್ ಮಾಡಬೇಕು, ಯಾರು ನಮ್ಮನ್ನ ಮುಟ್ತಾರೋ ನಮಗೆ ಅನ್ಸುತ್ತೆ. ಇಲ್ಲಿ ನಿಮ್ಮ ಮನೇಲಿ ನಡೀತಿರ್ಬೋದು ಅಂತ ಹೇಳಿದೆ ನಾನು ಮೊದಲೇ. ಹೀಗಾಗಿ ನೀವೇನ್ ಮಾಡಬೇಕು, ಒಳ್ಳೆಯ ಸ್ಪರ್ಶ ಯಾವುದು, ಕೆಟ್ಟ ಸ್ಪರ್ಶ ಯಾವುದು ಅನ್ನೋದು ನೀವು ಯೋಚನೆ ಮಾಡಬೇಕಾಗುತ್ತೆ. ಆ ರೀತಿ ಏನಾದರೂ ನಿಮ್ಮ ಮೇಲೆ ನಿರಂತರವಾಗಿ ಅಂತಹ ಘಟನೆಗಳು ಮರುಕಳಿಸಿದ್ರೆ ಏನು ಮಾಡಬೇಕು? ಒನ್ ಜೀರೋ ನೈನ್ ಏಟ್ ಒಂದು ಸೊನ್ನೆ ಒಂಬತ್ತು ಎಂಟು ನಂಬರ್, ಆ ನಂಬರ್ಗೆ ಫೋನ್ ಮಾಡಿದರೆ ಇಮಿಡಿಯೇಟಾಗಿ ಪೊಲೀಸ್ ಜೀಪ್ ನಿಮ್ಮ ಮನೆ ಮುಂದೆ ಇರುತ್ತೆ. ಅಥವಾ ನೂರ ಹನ್ನೆರಡು ಆ ನಂಬರ್ಗಾದ್ರೂ ಫೋನ್ ಮಾಡ್ಬೋದು. ಆದರೆ ಒಂದು ಅಕಸ್ಮಾತ್ ಏನಾದರೂ ನೀವು ಸುಮ್ಮ ಸುಮ್ಮನೆ ಫೋನ್ ಮಾಡಿದರೆ ನಿಮ್ಮನ್ನು ಒಳಗಾಗ್ತಾರೆ. ಮೇಷ್ ಹೇಳ್ಬಿಟ್ರೆ ಇವತ್ತೆ ಒನ್ ಜೀರೋ ನೈನ್ ಏಟ್ ಆ ನಂಬರ್ಗೆ ಹೊಡೆದು ಸುಮ್ಮ ಸುಮ್ಮನೆ ಫೋನ್ ಮಾಡಿದರೆ ಯಾರು ಫೋನ್ ಮಾಡ್ತಾರೋ ಅವ್ರು ಡೀಟೇಲ್ಸ್ ಅಂತಾರೆ ಬಂದು. ನೀವೇ ಸುಮ್ಮ ಸುಮ್ಮನೆ ಫೋನ್ ಮಾಡಿದರೆ, ಜೀವನ್ ಇವತ್ತು ಮೇಷ್ ಹೇಳಿದ್ರೆ ಅಂತ ಸುಮ್ಮ ಸುಮ್ಮನೆ ಸಾರಿ ಇವ್ರ ಮನೆಗೆ ಹಿಂಗೆ ಆಗ್ತೈತೆ ಅಂತ ಏನೋ ಫೋನ್ ಮಾಡಿದರೆ ಅವ್ನು ಫಸ್ಟ್ ಅರೆಸ್ಟ್ ಮಾಡ್ತಾರೆ. ಯಾಕೆಂದರೆ ನೀವು ಅಕಸ್ಮಾತ್ ಕಂಪ್ಲೇಂಟ್ ಮಾಡಿದರೆ ಅದು ನಿಜವಾಗಿರ್ಬೇಕು, ಸುಮ್ಮ ಸುಮ್ಮನೆ ಮಾಡೋಂಗಿಲ್ಲ ಅಂತ ಹೇಳ್ತಿರೋ, ಯಾಕೆಂದ್ರೆ ಅದು ರೆಕಾರ್ಡ್ ಆಗುತ್ತೆ. ಈಗ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ಇಲ್ಲ ಪೊಲೀಸ್ ಎಲ್ಲ ಬಂದು ಅದನ್ನ ಇದು ಮಾಡ್ತಾರೆ. ಹಾಗಾಗಿ ಇದಿರ್ಬೋದು. ಆಗ ನಾವೇ ಮಾಡಬೇಕು, ಈ ರೀತಿ ಆಗದಂತೆ ನಾವು ಸಹ ಜೋಪಾನವಾಗಿರ್ಬೇಕು. ಅಕಸ್ಮಾತ್ ಈ ಥರ ನಡೀತು ಅಂದರೆ ಈಗಾಗಲೇ ನಾವೇನು ದೂರು ಪೆಟ್ಟಿಗೆ ಅಂತ ಏನು ತೆರೆದ್ವೋ ಆ ದೂರು ಪೆಟ್ಟಿಗೆಯಲ್ಲಿ ನೀವು ನಿಮ್ಮ ದೂರನ್ನ ದಾಖಲಿಸ್ಬೋದು. ಹೆಸರು ಬರೀದಂಗೆ ಸರ್ ನನಗೆ ಇಂಥರಿಂದ ಹಿಂಗಾಗ್ತಿದೆ ಅಂತೇಳಿ, ಅಥವಾ ನಿಮ್ಮ ಮನೆಗೆ ಏನೋ ಆಗಿದ್ರು ನಿಮ್ಮ ಮನೆದು ಹೇಳ್ಬೋದು. ಸೊ ಅದನ್ನು ನಾವೇ ಮಾಡ್ಬೋದು. ಅದರಲ್ಲಿ ನೀವು ಮಾಡಿರುವಂತಹ ದೂರು ಸರಿಯಾಗಿತ್ತು ಅಂತ ಅನಿಸಿದ್ರೆ ಆಗ ನಾವೇ ಮಾಡ್ಬೋದು, ಅದಕ್ಕೆ ಸೂಕ್ತವಾದ ಪರಿಹಾರ ಹುಡುಕುವಂಥ ಪ್ರಯತ್ನವನ್ನು ಮಾಡ್ಬೋದು. ಹೀಗಾಗಿ ಯಾಕೆ ನಾವು ಇದನ್ನೆಲ್ಲ ಮಾಡ್ತಿದ್ದೀವಿ ಅಂತಂದರೆ ಇದು ಸರ್ಕಾರದ ಆದೇಶ. ಸರ್ಕಾರ ಆದೇಶಕ್ಕಿಂತ ಪ್ರಮುಖವಾಗಿ ಇದು ನಿಮ್ಮೆಲ್ಲರ ಭವಿಷ್ಯ. ಹೀಗಾಗಿ ಅರಳುತ್ತಿರುವಂಥ ಹೂವನ್ನ ನಾವು ಚೂಟು ಹಾಕಿದರೆ ಅದು ಮುಂದೆ ಅರಳಲ್ಲ. ನೀವೆಲ್ಲ ಅರಳುವಂತಹ ಹೂವುಗಳು. ಹಾಗಾಗಿ ನಿಮ್ಮಲ್ಲೇನಾದರೂ ಈ ಥರ ಸಮಸ್ಯೆಗಳಿದ್ದರೆ ಆ ಸಮಸ್ಯೆಗಳ ನಿಮ್ಮ ದೂರು ಪೆಟ್ಟಿಗೆಯಲ್ಲಿ ಹಾಕಿ. ಜೊತೆಗೆ ಇಲ್ಲಿರುವಂಥ ಎಲ್ಲ ಮಕ್ಕಳಿಗೆ ಹೇಳ್ತಿರೋದಿಷ್ಟೇ, ನಿಮ್ಮ ಸುತ್ತಮುತ್ತ ಅಥವಾ ನಿಮ್ಮೂರಲ್ಲಿ ಏನಾದರೂ ಬಾಲ್ಯ ವಿವಾಹ ಆಯ್ತು ಅಂದರೆ, ಅಥವಾ ನಿಮ್ಮೂರಲ್ಲಿ ಏನಾದರೂ ಆಯಿತು ಅಂದರೆ, ನಿಮಗೆಲ್ಲ ಗೊತ್ತಿರೋದು ಬಾಲ್ಯ ವಿವಾಹ ಮಾಡಿದ್ದು ನಿಜ ಅಂತ ಸಾಬೀತಾಯಿತು ಅಂತಂದರೆ ಆ ಮದುವೆಗೆ ಯಾರ್ಯಾರು ಭಾಗವಹಿಸಿದಾರೋ, ಸರ್ ನಾನು ಸುಮ್ಮನೆ ನೋಡೋಕೆ ಹೋಗಿದ್ದೆ ಅಂದ್ರೂ ನನ್ನನ್ನು ಅರೆಸ್ಟ್ ಮಾಡ್ತಾರೆ.
ಬಾಲ್ಯ ವಿವಾಹ ಆಯಿತು ಅಂತಂದ್ರೆ ಆ ಮದ್ವೆಗೆ ಯಾರ್ಯಾರು ಹೋಗಿರ್ತಾರಲ್ಲ, ವಿಡಿಯೋ ರೆಕಾರ್ಡ್ ಮಾಡೋದ್ರಿಂದ ಹಿಡಿದು ಪೂಜಾರಿಂದ ಹಿಡಿದು ಬ್ಯಾಂಡ್ ಸೆಟ್ನರಿಂದ ಹಿಡಿದು ಎಲ್ಲನೂ ಅರೆಸ್ಟ್ ಮಾಡ್ತಾರೆ. ಜೊತೆಗೆ ಹದಿನೆಂಟು ವರ್ಷ ಆಗೋವರೆಗೂ ಹುಡುಗ ಹುಡುಗಿ ಸಪ್ರೇಟ್ ಮಾಡ್ತಾರೆ, ಅಲ್ಲಿಟ್ಟು ಓದಿಸ್ತಾರೆ. ಹೀಗಾಗಿ ಇಲ್ಲಿ ಅನೇಕ ಜನ, ಒಂದು ನಿಮಿಷ ಆಫ್ ಮಾಡೋದು ಮಾಮೂಲಿ.
ಬರುತ್ತಿದ್ದಾರೆ ಬಿಂದು.
ಶಾಲೆಯಲ್ಲಿ ಮಕ್ಕಳ ರಕ್ಷಣಾ ಸಮಿತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ವನತಿ ಮೇಡಮ್ ಹಾಗೂ ಪಾರ್ವತಿ ಅಮ್ಮ ಅವರು ಆಗ ಆಗಮಿಸಿದ್ದಾರೆ. ಇವರಿಗೂ ಸ್ವಾಗತವನ್ನು ಕೋರುತ್ತೇನೆ. ಮುಖ್ಯ ಶಿಕ್ಷಕರಾದಂತಹ doctor K M Mahesh sir ಅವರಿಗೂ ಸ್ವಾಗತವನ್ನು. ಹಾಗೂ ನಮ್ಮ ಶಾಲೆಯ ಗಣಿತ ಶಿಕ್ಷಕರಾದಂತಹ ಮಂಜುನಾಥಪ್ಪ ಸರ್ ಅವರಿಗೂ ಸ್ವಾಗತವನ್ನು. ಹಾಗೂ ನಮ್ಮ ಶಾಲೆಯ ಶಿಕ್ಷಕರ ಪಿ ಸರ್ ಆದಂತಹ ಕರಿಬಸಪ್ಪ ಸರ್ ಅವರಿಗೂ ಸ್ವಾಗತ. ಹಾಗೂ ನನ್ನ ಎಲ್ಲ ಸ್ನೇಹಿತ ಸ್ನೇಹಿತರಿಗೂ ಸ್ವಾಗತ.
ಕೊಯ್ದ ಬಿಂದು ಅವರಿಗೆ ಧನ್ಯವಾದಗಳು. ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರು ಮಾತಾಡಬೇಕಂತ ಕೇಳಿಕೊಳ್ಳುತ್ತೇನೆ. ಬೀಳುವ ಮೂಲಕ ಈ ಪ್ರಾರ ಈ ಪ್ರಾರಂಭ ಪ್ರಾರಂಭಿಸಿ.
ಎಲ್ಲ ಅವ್ರ ಜನ ಹಾಗೆ ನಿಂತ್ಕೊಳ್ಳಿ, ಎಲ್ಲರೂ ಬರೋದು.
ಮಾಡಿದ ಎಲ್ಲ ಶಿಕ್ಷಕರು ಹಾಗೂ ಸ್ನೇಹಿತರಿಗೂ ಧನ್ಯವಾದಗಳು. ಪೀಸನ್ ಮಾತಾಡಬೇಕಂತ ಕೇಳ್ತಾರೆ.
ಇಂದು ನಮ್ಮ ಶಾಲೆಯಲ್ಲಿ ಮಕ್ಕಳ ಹಕ್ಕು ರಕ್ಷಣಾ ಒಂದು ಸಮಿತಿಯ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಒಂದು ಸಮಿತಿಯನ್ನು ಮಾಡೋದ್ರಿಂದ ಏನಪ್ಪ ನಮ್ಮ ಲಾಭ ಅಂದರೆ, ನಮ್ಮ ಶಾಲೆಯಲ್ಲಿ ಹೆಚ್ಚು ಹೆಣ್ಣು ಮಕ್ಕಳು ಇರೋದ್ರಿಂದ ಮತ್ತು ಈ ಒಂದು ಸಮಿತಿಯನ್ನು ಎಲ್ಲ ಒಂದು ಇಲಾಖೆಯಿಂದ ಸರ್ಕಾರದ ಅಧಿನಿಯಮದ ಪ್ರಕಾರ ಮಾಡಲೇಬೇಕಂತ ಕಾನೂನು ಬಂದಿರೋದ್ರಿಂದ ಇಲ್ಲಿ ಹೆಣ್ಣು ಮಕ್ಕಳಿಗೆ ಯಾವುದೇ ಒಂದು ತೊಂದರೆ ಆಗದಂಗೆ, ಅಂದರೆ ಏನಾದರೂ ಬಾಲ್ಯ ವಿವಾಹ ಇರ್ಬೋದು ಅಥವಾ ಯಾವುದಾದ್ರೂ ಅನಾಚಾರ ಅನಾ ಅನಾಕೃತ್ಯ ಘಟನೆಗಳು ನಡಿಬೋದು ಹೆಣ್ಮಕ್ಳ ಮೇಲೆ, ಇಂಥ ಒಂದು ಹಲವಾರು ಘಟನೆಗಳು ನಡಿಬಾರ್ದು ಅನ್ನೋದಿದ್ರೆ ಇಂಥ ಒಂದು ಸಮಿತಿಯನ್ನು ಮಾಡೋದ್ರಾಗುತ್ತೆ. ಏನಾದರೂ ಅವರ ಒಂದು ಕುಂದುಕೊರತೆಗಳನ್ನು ಇದ್ರೂ ಕೂಡ ಸೀದಾ ನೇರವಾಗಿ ಶಾಲೆಯ ಶಿಕ್ಷಕರ ಹತ್ರ ಹೇಳ್ಕೋಬೋದು ಬಂದು, ಅಥವಾ ಇಲ್ಲ ಅಂದರೆ ನಮ್ಮ ಶಾಲೆಯಲ್ಲಿ ದೂರು ಪೆಟ್ಟಿಗೆ ಅಂತೇಳಿ ಒಂದು ಪೆಟ್ಟಿಗೆಯನ್ನು ಮಾಡಿದ್ವಿ. ಅಂದರೆ ನಿಮ್ಮ ಏನಾದರೂ ಸಮಸ್ಯೆಗಳಿದ್ರೆ ನಮಗೆ ಹೇಳ್ಕೊಂಡಕ್ಕಂಥ ಆಗ್ತಕ್ಕಂಥ ಸಮಸ್ಯೆಗಳಿರ್ಬೋದು, ಅಥವಾ ಬೇರೆ ಯಾರಿಗಾದ್ರೂ ಹೇಳಿದರೆ ಎಲ್ಲಿ ನನ್ನನ್ನು ಮೇಲೆ ಅಪವಾದ ಮಾಡ್ತಾರೋ ಅಂತ ಹೇಳಿ ಏನಾದರೂ ಇದಾಗಿ ಹೆಸರಿದ್ರು ಕೂಡ ಏನು ಮಾಡೋದು, ನಿಮ್ಮ ಗೌಪ್ಯತೆಯನ್ನು ಕಾಪಾಡ್ಕೊಳ್ಳಿಕ್ಕೆ ಒಂದು ದೂರು ಪೆಟ್ಟಿಗೆಯನ್ನು ಎಲ್ಲ ಒಂದು ಮಕ್ಕಳು ಓಡಾಡೋ ಸ್ಥಳದಲ್ಲಿ ಇಟ್ಟಿರ್ತಾರೆ. ಅದರಲ್ಲಿ ನಿಮ್ಗೆ ಏನೇ ದೂರುಗಳು ಏನಾದ್ರು ಸಮಸ್ಯೆಗಳಿದ್ರೆ ಅಂದರೆ ಅದನ್ನು ಪತ್ರದಲ್ಲಿ ಬರೆದ್ಬಿಟ್ಟು ನಿಮ್ಗೆ ಯಾರು ಏನು ತೊಂದರೆ ಮಾಡಲ್ಲ, ಅದ್ರ ಹೋಗಿ ಚೀಟಿಯನ್ನು ಹಾಕ್ತಾರೆ, ನಿಮ್ಮ ಹೆಸರು ಏನೂ ಬೇ ಬರೆಯಬೇಕಾಗಿರಲ್ಲ. ಅದನ್ನು ವಾರಕ್ಕೊಂದ್ಸರಿ ಓಪನ್ ಮಾಡ್ತಾರೆ. ಓಪನ್ ಮಾಡಿದಾಗ ನಿಮ್ಮ ಏನಾದ್ರು ಸಮಸ್ಯೆ ಇದನ್ನ ನಾವೆಲ್ಲರ ಸಮ್ಮುಖದಲ್ಲಿ ಓಪನ್ ಮಾಡಿ ನಿಮ್ಗೆ ಏನು ತೊಂದರೆ ಆಗ್ತಿದೆ, ಏನು ಸೌಲಭ್ಯಗಳು ಬೇಕು ಅನ್ನೋದ್ರ ಬಗ್ಗೆ ನಾವು ಅದನ್ನ ದೂರು ಪೆಟ್ಟಿಗೆಯಲ್ಲಿ ತಿಳಿದು ಎಲ್ಲರ ಸಮ್ಮುಖದಲ್ಲಿ ಓದ್ಬಿಟ್ಟು ಇಂಥ ಸೌಲಭ್ಯಗಳನ್ನು ಒದಗಿಸ್ಕೊಡ್ತೀವಿ. ಮತ್ತು ಈ ಸಲಹಾ ಸಮಿತಿ ಮಾಡೋದ್ರಿಂದ, ಹಕ್ಕುಗಳ ಸಮಿತಿ ಮಾಡೋದ್ರಿಂದ ಹೆಣ್ಣು ಮಕ್ಕಳಿಗೆ ಶೌಚಾಲಯದಲ್ಲಿ ಆಗಿರ್ಬೋದು ಅಥವಾ ಬಸ್ಸಲ್ಲಿ ಓಡಾಡೋದಿರ್ಬೋದು, ಶಾಲೆಯಲ್ಲಿ ಆಗಿರ್ಬೋದು, ಏನೇ ಒಂದು ಹಲವಾರು ಘಟನೆಗಳು ನಡೆದರೂ ಕೂಡ ನಿಮ್ಮ ದೂರುಗಳನ್ನು ಒನ್ ಒನ್ ಟು ನೂರ ಸಂಖ್ಯೆ ಇದೆ, ಆ ಸಂಖ್ಯೆಗೆ ದೂರನ್ನು ನೀವು ಸಲ್ಲಿಸಿದರೆ ಇಮ್ಮಿಡಿಯೇಟ್ಲಾಗಿ ಪೊಲೀಸ್ ಜಾಗೃತ ದಳದವರು ಬಂದು ನಿಮ್ಮ ಸಮಸ್ಯೆಯನ್ನು ತಿಳ್ಕೊಂಡು ಅಲ್ಲಿ ಏನು ನಡೀತಿದೆಯೋ ಅದನ್ನು ಆ ಸಮಸ್ಯೆಯನ್ನು ಬಗೆಹರಿಸ್ತಕ್ಕಂಥ ಒಂದು ಸೌಲಭ್ಯವನ್ನು ಕೂಡ ಹೊಂದಿದ್ದಾರೆ. ಇಂಥ ಒಂದು ಸಮಿತಿಯನ್ನು ರಚನೆ ಮಾಡೋದ್ರಿಂದ ಏನಾಗುತ್ತಪ್ಪ ಅಂದರೆ ನಮ್ಮ ಶಾಲೆಯಲ್ಲಿ ಆಗಿರ್ಬೋದು ಎಲ್ಲ ಕಡೆಯೂ ಕೂಡ ಏನಾಗುತ್ತಪ್ಪ ಅಂದರೆ ಹೆಣ್ಣು ಮಕ್ಕಳಿಗೆ ಒಂದು ಎಲ್ಲ ಒಂದು ಶೋಷಣೆಯನ್ನು ಕಲ್ಪಿಸಿ ಅವರಿಗೆ ಬೇಕಾದಂಥ ಒಂದು ಸೌಲಭ್ಯಗಳನ್ನು ಒದಗಿಸ್ಬೋದು. ಮತ್ತು ಜೊತೆಗೆ ಹಕ್ಕುಗಳು ಇರುತ್ತವೆ, ಅವರದೇ ಆದಂಥ ಒಂದು ಹಕ್ಕುಗಳು, ಆ ಹಕ್ಕುಗಳನ್ನು ಸ್ವತಂತ್ರದ ಹಕ್ಕು, ಮಾನವತೆಯ ಹಕ್ಕು, ಹಕ್ಕುಗಳನ್ನು ತಮ್ಮದೇ ಅವರ ಚಲಾಯಿಸಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ನನ್ನ ಒಂದು ಪ್ರಾಸ್ತಾವಿಕ ನುಡಿಯನ್ನು ಮುಗಿಸ್ತೇನೆ.
ಮಕ್ಕಳ ರಕ್ಷಣೆಯ ಬಗ್ಗೆ ಮಾತಾಡಿದ, ಚಿಕ್ಕದಾಗಿ ಚೊಕ್ಕದಾಗಿ ಮಾತಾಡಿದ ನಮ್ಮ ಕರಿಬಸಪ್ಪ ಸರ್ ಇವರಿಗೆ ಧನ್ಯವಾದಗಳು.
ಈಗ ಮಾತಾಡ್ತಾರೆ ಮಕ್ಕಳ.